Silicon City ಈಗ ಗಬ್ಬೆದ್ದು ನಾರೋ ಸ್ಥಿತಿಗೆ ತಲುಪಿದೆ. ಡಂಪಿಂಗ್ ಯಾರ್ಡ್ಗೆ ಕಸದ ಲಾರಿ ತರೋದಕ್ಕೆ ಜನ ವಿರೋಧ ವ್ಯಕ್ತಪಡಿಸ್ತಿರೋ ಕಾರಣ ನೂರಾರು ಲಾರಿಗಳು ದಾರಿ ಮಧ್ಯೆಯೇ ನಿಂತಿವೆ. ಇದು ಈಗ ರಾಜಕೀಯ ಜಟಾಪಟಿಗೂ ಕಾರಣವಾಗಿದೆ.
ಈ ರಸ್ತೆಯಲ್ಲೂ ಲಾರಿ, ಆ ರಸ್ತೆಯಲ್ಲೂ ಸಾಲುಗಟ್ಟಿ ನಿಂತಿರೋ ಕಸದ ಲಾರಿಗಳು. ಬೆಂಗಳೂರಿನ ಕಸವನ್ನ ಹೊತ್ತು ತಂದಿರೋ ಇದೇ ಲಾರಿಗಳು ನಿನ್ನೆಯಿಂದ ನಿಂತಲ್ಲೇ ನಿಂತ್ರೆ ಇತ್ತ ಬೆಂಗಳೂರಿಗೆ ಕಸ ವಿಲೇವಾರಿಯ ಡವಡವ ಶುರುವಾಗಿದೆ. ಕಸದ ಲಾರಿಗಳಿಗೆ ಬ್ರೇಕ್ ಹಾಕಿರೋದು ರಾಜಕೀಯ ಚಟಾಪಟಿಗೂ ಕಾರಣವಾಗಿದೆ. ಡಂಪಿಂಗ್ ಯಾರ್ಡ್ಗೆ ತೆರಳದ ಕಸದ ಲಾರಿಗಳು. ಬಾಗಲೂರು ಬಳಿ ಜಿಬಿಎ ಕಸದ ಲಾರಿಗಳಿಗೆ ತಡೆ. ದೊಡ್ಡಬಳ್ಳಾಪುರ ಬೆಳ್ಳಹಳ್ಳಿಯಲ್ಲಿ ಕಸ ಸುರಿಯಲು ವಿರೋಧ. ಬೆಂಗಳೂರಿನಲ್ಲಿ ಒಂದು ದಿನಕ್ಕೆ 5600 ಟನ್ ಕಸ ಸಂಗ್ರಹಣೆಯಾಗುತ್ತೆ. ಇದರ ಸಾಗಾಟಕ್ಕೆ 5300 ಆಟೋಗಳು, 700 ಕಸದ ಲಾರಿಗಳಿವೆ. ರಾಜಧಾನಿಯ ಸುತ್ತಮುತ್ತ ಅಂದ್ರೆ ಬೆಳ್ಳಹಳ್ಳಿ, ಚಿಕ್ಕನಾಗಮಂಗಲ, ಬಿಡದಿ, ದೊಡ್ಡಬಳ್ಳಾಪುರ, ನಿಂಗದೀರನಹಳ್ಳಿ, ಕನ್ನಹಳ್ಳಿ ಹಾಗೂ ಸೀಗೇನಹಳ್ಳಿ, ಸುಬ್ಬರಾಯನ್ಪಾಳ್ಯ, ದೊಡ್ಡಬಿದ್ರೆಕಲ್ಲು ಇಲ್ಲಿ ಕಸ ಡಂಪ್ ಮಾಡಲಾಗ್ತಿದೆ. ಆದರೆ ಕೆಲವು ಕಡೆ ಕಸ ಸುರಿಯೋದಕ್ಕೆ ಬಿಜೆಪಿ ಶಾಸಕರು, ಇನ್ನೂ ಹಲವು ಕಡೆ ಸ್ಥಳೀಯ ಜನರ ವಿರೋಧ ಕೇಳಿ ಬಂದಿದೆ. ಮೊದಲಿಗೆ ಬಾಗಲೂರಿನ ಸ್ಟೋರಿ ನೋಡೋಣ. ಬಾಗಲೂರಿನಲ್ಲಿ ಬಾಲಕನೊಬ್ಬ ಮೃತಪಟ್ಟಿದ್ದ. ಹೀಗಾಗಿ ಇಲ್ಲಿನ ಜನ ಕಸದ ಲಾರಿಗಳನ್ನ ತಡೆದು ನಿಲ್ಲಿಸಿದ್ದಾರೆ. ಮಿಟಗಾನಹಳ್ಳಿ, ಬೆಳ್ಳಹಳ್ಳಿಯ ತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ ತೆರಳಬೇಕಿದ್ದ 350ಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಲ್ಲೇ ನಿಂತಿವೆ. ಹೀಗೆ ಕಸದ ಲಾರಿಯನ್ನ ಸ್ಥಳೀಯರು ಮುಂದಕ್ಕೆ ಬಿಡದ ಕಾರಣ ಜಿಬಿಎ ಅಧಿಕಾರಿಗಳು ಒಂದು ಪರಿಹಾರ ಕಂಡುಕೊಂಡ್ರು. ಅದುವೇ ಕಸ ತುಂಬಿದ್ದ ಲಾರಿಗಳನ್ನ ದೊಡ್ಡಬಳ್ಳಾಪುರ ಕಡೆ ಶಿಫ್ಟ್ ಮಾಡೋದು. ಜಿಬಿಎ ಅಧಿಕಾರಿ ಕರಿಗೌಡ ಸೂಚನೆಯಂತೆ ಲಾರಿಗಳು ಕೂಡ ದೊಡ್ಡಬಳ್ಳಾಪುರಕ್ಕೆ ತೆರಳಿದ್ವು. ಇಲ್ಲಿಯೂ ಅದೇ ಪರಿಸ್ಥಿತಿ. ಕಸದ ಲಾರಿ ಶಿಫ್ಟ್ ಮಾಡಿದ್ದಕ್ಕೆ ಶಾಸಕ ಧೀರಜ್ ಮುನಿರಾಜು ವಿರೋಧ ವ್ಯಕ್ತಪಡಿಸಿದ್ರು. 60ಕ್ಕೂ ಹೆಚ್ಚು ಗಾಡಿಗಳನ್ನ ನಿಲ್ಲಿಸಿ ಆರ್ಟಿಒ ಅಧಿಕಾರಿಗಳನ್ನ ಕರೆಸಿ ದಂಡ ಹಾಕಿಸಿದ್ರು. ಇಷ್ಟು ಮಾತ್ರವಲ್ಲ, ಬೆಳ್ಳವಳ್ಳಿ ಕಸ Dumping Yard ಬಳಿಯೂ ಆಕ್ರೋಶ ಕೇಳಿ ಬಂದಿದೆ. ಇದಕ್ಕೆ ಕಾರಣ ಏನಂದ್ರೆ ಜಿಬಿಎ ಕಳೆದೆರಡು ವರ್ಷಗಳಿಂದ ವಿಲೇಜ್ ಫಂಡ್ ನೀಡಿಲ್ವಂತೆ. ರಸ್ತೆ, ಆರೋಗ್ಯ ಸಮಸ್ಯೆ ನಿವಾರಿಸಿಕೊಳ್ಳಲು ಕೊಡಬೇಕಿರುವ ಫಂಡ್ ಕೊಟ್ಟಿಲ್ವಂತೆ. ಹೀಗಾಗಿ ಸ್ಥಳೀಯರು ಕಸದ ಡಂಪಿಂಗ್ ವಿರುದ್ಧ ನಿಂತಿದ್ದಾರೆ. ಇದನ್ನೇ ಅಸ್ತ್ರ ಮಾಡಿಕೊಂಡಿರೋ ಬಿಜೆಪಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ.
ಕಸದ ರಾಶಿ ಬೆಂಗಳೂರಲ್ಲಿ ಅವಾಗ ಕಳೆದ 3 ದಿನದಿಂದ ಕಸನೇ ತೆಗಿತಾ ಇಲ್ಲ. ಇನ್ನೊಂದು ದಿನ, ಇನ್ನೆರಡು ದಿನ ಹೋದರೆ ಇಡೀ ಬೆಂಗಳೂರು ಗಬ್ಬೆದ್ದು ಹೋಗ್ತೈತೆ. ಗಾರ್ಬೇಜ್ ಸಿಟಿ, ಕಾಂಗ್ರೆಸ್ ಸರ್ಕಾರ ಗಾರ್ಬೇಜ್ ಸಿಟಿ ಮಾಡಿರುವಂಥದ್ದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಸಾಧ್ಯನೇ ಇಲ್ಲ.
ಉಪಮುಖ್ಯಮಂತ್ರಿಗಳು ಸಾಕಷ್ಟು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಹೇಳಿಕೆಗಳ ತಕ್ಕನಾಗಿ ಯಾವುದೇ ಒಂದು ಹೊಸ ಯೋಜನೆಯನ್ನು ಇಲ್ಲಿಯವರೆಗೂ ಕಸ ವಿಲೇವಾರಿಗೆ ತಂದಿಲ್ಲ. ಇದು ಸರ್ಕಾರದ ವೈಫಲ್ಯತೆ ಇದು.
ಇನ್ನು ಕಸದ ಲಾರಿಗಳನ್ನ ತಡೆಯುತ್ತಿರುವುದರ ಹಿಂದೆ ಬಿಜೆಪಿ ಕೈವಾಡವಿದೆ ಅಂತ ಡಿಸಿಎಂ ಡಿಕೆ ಆರೋಪಿಸಿದ್ದಾರೆ. ಅಲ್ಲದೆ ಕಸದ ಲಾರಿಗಳನ್ನ ತಡೆದ್ರೆ ಬಿಜೆಪಿ ನಾಯಕರ ಮನೆ ಮುಂದೆ ಕಸ ಹಾಕ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದು, ವಿಜೇಂದ್ರ ಕೌಂಟರ್ ಕೊಟ್ಟಿದ್ದಾರೆ.
ಈ ಕಸನ ನಿಲ್ಲಿಸಿದ್ರೆ ಅವ್ರ ಮನೆ ಮುಂದೆನೇ ಹಾಕಿಸ್ತೀನಿ. ಅವ್ರ ಮನೆ ಮುಂದೆನೋ ಇಲ್ಲ ಬಿಜೆಪಿ ಆಫೀಸ್ಗೆ ಅದೇ ಕಸ ಎತ್ಕೊಂಡೋಗಿ ಲೋಡಲ್ಲಿ ಹಾಕ್ಸ್ತಾ ಇದ್ದೀನಿ. ಅಶೋಕನ ಮನೆಗೆ ಹೋಗ್ಬೇಕು, ಇಲ್ಲ ಅಂದ್ರೆ ವಿಜಯೇಂದ್ರನ ಮನೆಗೆ ಹೋಗ್ಬೇಕು, ಇಲ್ಲ ಬಿಜೆಪಿ ಆಫೀಸ್ಗೆ ಹೋಗ್ಬೇಕು, ಅಷ್ಟೇ ಕೆಲಸ.
ಆ ಒಂದು ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಒಂದು ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಾರ್ಟಿ ಇಂಥ ಗೊಡ್ಡು ಬೆದರಿಕೆಗೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೆಲ್ಲ. ಅಲ್ಲೆಲ್ಲೋ ಹೋಗ್ತಾರೆ, ಅಲ್ಲಿ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಅವ್ರಿಗೆ ಬೆದರಿಕೆ ಹಾಕ್ತಾರೆ. ಏನು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿದ್ದೇವೆ.
90 ಕೋಟಿ ಅನುದಾನ ಭರವಸೆ, ಪ್ರತಿಭಟನೆ ವಾಪಸ್. ವಿಲೇಜ್ ಫಂಡ್ ನೀಡಿಲ್ಲ ಅಂತಾನೆ ಬೆಳ್ಳಹಳ್ಳಿಯಲ್ಲಿ ಕಸದ ಲಾರಿಗಳನ್ನ ನಿಲ್ಲಿಸಲಾಗಿತ್ತು. ಸದ್ಯ 90 ಕೋಟಿ ಅನುದಾನದ ಭರವಸೆ ಕೊಟ್ಟಿರೋ ಕಾರಣ ಬೆಳ್ಳಹಳ್ಳಿ ಗ್ರಾಮಸ್ಥರು ಪ್ರತಿಭಟನೆ ಕೈಬಿಟ್ಟಿದ್ದಾರೆ. ನಿನ್ನೆಯಿಂದ ನಡೆಯುತ್ತಿದ್ದ ಪ್ರತಿಭಟನೆ ಈಗ ಅಂತ್ಯವಾಗಿದ್ದು, ಕಸದ ಲಾರಿಗಳ ಡಂಪಿಂಗ್ ಶುರುವಾಗಿದೆ. ಶಿವರಾಜ್ ಕುಮಾರ್ ಜೊತೆ ಕಿರಣ್ ಹನ್ಯಡ್ಕ, TV9 Bengaluru.